90ರ ದಶಕದಲ್ಲಿ ನಡೆದಿದ್ದು 78 ಸಂಘರ್ಷ. ಅದಕ್ಕೆ ಮುಂಚೆ 77 ಸಂಘರ್ಷ 525 ವರ್ಷದಲ್ಲಿ ನಡೆಯುತ್ತೆ. ಆ 525 ವರ್ಷ ರಾಮ ಮಂದಿರಕ್ಕೋಸ್ಕರ, ಆ 525 ವರ್ಷ ರಾಮನ ಜನ್ಮಭೂಮಿಯಲ್ಲಿ ರಾಮನ ವ್ಯಕ್ತಿತ್ವಕ್ಕೆ ತಕ್ಕನಾಗಿರ್ತಕ್ಕಂಥ ಒಂದು ರಾಮ ಮಂದಿರ ನಿರ್ಮಾಣಕ್ಕೆ ರಾಮನ ಸಂಕೇತವಾಗಿ ಇಟ್ಕೊಂಡು ಹಿಂದೂ ಧರ್ಮವನ್ನ ಮತ್ತೆ ವಾಪಸ್ ಉಚ್ಚರಾಯಕ್ಕೆ ತರ್ತಕ್ಕಂಥ ನಮ್ಮ ಸಂಕಲ್ಪಕ್ಕೆ ಯಾವತ್ತೂ ಸೋಲಾಗಲಿಲ್ಲ. ನಮ್ಮ ಪ್ರತಿಜ್ಞೆ ಯಾವತ್ತೂ ಸೋಲಿಲ್ಲ. ಸುಸ್ತಾಗಿ ಹಿಂದೂ ಸಮಾಜ ಸ್ವಲ್ಪ ದಿನ ನಿಂತಿರ್ಬೋದು, ಸಾಧನೆಗಳಿಲ್ಲದೆ ಆಯುಧಗಳಿಲ್ಲದೆ ಸ್ವಲ್ಪ ದಿನ ಸುಮ್ಮನೆ ಇದ್ದಿರ್ಬೋದು, ಆದ್ರೆ ಹಿಂದೂ ಸಮಾಜ ಯಾವಾಗಲೂ ಹಿಮ್ಮೆಟ್ಲಿಲ್ಲ ಅಂತಲೇ. ನಾವೇ ಯೋಚನೆ ಮಾಡಿ 520 ವರ್ಷಗಳ ಸತತ ಸಂಘರ್ಷದ ನಂತರ ನಾವು ಆ ಜಮೀನನ್ನು ನಮ್ಮನ್ನಾಗಿ ಮಾಡಿಕೊಂಡ, ಅಲ್ಲಿರ್ತಕ್ಕಂಥ ವಿವಾದಿತವಾಗಿರ್ತಕ್ಕಂಥ ಬಾಬರಿ ಮಸೀದಿಯನ್ನ ಕೂಡ ಕುಟ್ಟಿ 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 ಪುಡಿ ಮಾಡಿದ. ಅದಾದ ನಂತರ ಲೋಕತಾಂತ್ರಿಕವಾಗಿ ಪ್ರಜಾಪ್ರಭುತ್ವದಲ್ಲಿ ರಾಮ ಮಂದಿರವನ್ನ ಬೆಂಬಲಿಸ್ತಕ್ಕಂಥ ವ್ಯಕ್ತಿಗಳನ್ನ ಅಧಿಕಾರಕ್ಕೆ ತಗೊಂಡು ಬಂದು ಕೋರ್ಟಿನ ಎದುರುಗಡೆ ವಾದ ಮಾಡುದು, ಕೋರ್ಟಿನ ಎದುರುಗಡೆ ತರ್ಕ ಇಟ್ಟು, ಕೋರ್ಟಿನ ಎದುರುಗಡೆ ಎಲ್ಲ ಲಾ ಪಾಯಿಂಟ್ಗಳನ್ನ ಕಾನೂನಿನ ಭಾಷೆಯಲ್ಲ ವಾದ ಮಾಡುದು. ಕಡೆಗೆ ಕೋರ್ಟ್ನಲ್ಲಿ ಲೀಗಲಿ, ಪ್ರಜಾಪ್ರಭುತ್ವದಲ್ಲಿ ಲೋಕತಾಂತ್ರಿಕವಾಗಿ ಮೈದಾನದಲ್ಲಿ ಸಂಘರ್ಷ ಮಾಡ್ತಾ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ನಾವೆಲ್ಲರೂ ನೆನಪು ಮಾಡ್ಕೊಳ್ಬೇಕು, ಇವತ್ತು ರಾಮ ಮಂದಿರ ನಮ್ಮ ಕಣ್ಣೆದುರಿಗೆ ಬಂದು ನಿಂತ್ಕೊಂಡಿದೆ ಅಂತಾನೆ. ನಮ್ಮ ಕಣ್ಣೆದುರಿಗೆ ಬಂದು ನಿಂತ್ಕೊಂಡಿದೆ. ಇಲ್ಲಿ ಕೂತಿರ್ತಕ್ಕಂಥ ನೂರಾರು ಜನ ಕೂಡ ರಾಮನ ದರ್ಶನವನ್ನ ಅವನ ವ್ಯಕ್ತಿತ್ವಕ್ಕೆ ತಕ್ಕನಾಗಿರ್ತಕ್ಕಂಥ ಮಂದಿರದಲ್ಲಿ, ರಾಮನ ಮಂದಿರ ಬೇಕು ಅಂತೇನಿಲ್ಲ, ರಾಮ ನಮ್ಮ ಹೃದಯಗಳಲ್ಲಿ ಜೀವಂತವಾಗಿದ್ದಾನೆ. ಆದ್ರೆ ಆಗಿದ್ದಿದ್ದು ಒಂದು ಸಮಾಜಕ್ಕೆ ಅವಮಾನ. ಹಾಗೆ ಈ 26 ಜನ ಹಿಂದೂಗಳ ಸಂಹಾರದಲ್ಲಿ ಆಗಿರ್ತಕ್ಕಂಥದ್ದು ಒಂದು ಸಮಾಜಕ್ಕೆ ಅವಮಾನ. ನಾವು ಆ ಸಮಾಜಕ್ಕಾಗಿರ್ತಕ್ಕಂಥ ಅವಮಾನದ ಸೇಡನ್ನ ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ ಒಂದು ರಾಷ್ಟ್ರವಾಗಿ. ಒಂದು ರಾಷ್ಟ್ರವಾಗಿ, ಮತ್ತೊಂದ್ಸಲ ಹೇಳ್ತೀನಿ, ಒಂದು ದೇಶವಾಗಿ, ಒಂದು ಸಮಾಜವಾಗಿ ನಾವು 26 ಜನರ ರಕ್ತ ತರ್ಪಣ ಏನು ಭಾರತ ಮಾತೆಗಾಗಿದೆ, ಅದಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನ ನಾವು ಅದಕ್ಕೆ ನ್ಯಾಯ ಪಡ್ಕೊಂಡೇ ಪಡ್ಕೊಳ್ತೀವಿ. ಆ ನ್ಯಾಯ ಪಡ್ಕೊಳ್ತೀವಿ ಅಂತಕ್ಕಂಥ ಸಂಕಲ್ಪಕ್ಕೆ, ಆ ನ್ಯಾಯ ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ, ಪಡ್ಕೊಂಡೇ ತೀರ್ತೀವಿ ಅಂತಕ್ಕಂಥ ನಮ್ಮ ಪ್ರತಿಜ್ಞೆಗೆ ಪೂರಕವಾಗಿ ಇವತ್ತು ನಾವೆಲ್ಲರೂ ಕೂಡ ಶೋಭಾಯಾತ್ರೆಗೆ ಸೇರಿದ್ದೀವಿ. ಅದೇ ಉತ್ಸಾಹದಲ್ಲಿ ನಾವು ಇವತ್ತು ರಾತ್ರಿವರೆಗೆ ಶೋಭಾಯಾತ್ರೆಯಲ್ಲಿ ಭಾಗವಹಿಸ್ತೀವಿ ಅಂತ ನಾನು ಆಗ್ಲೇ ರಾಮ ಮಂದಿರ ಹೇಳಿದೆ. ನಾನು ಅಂತಲ್ಲಿ ಈ 520 ವರ್ಷಗಳ ಕಾಲ ಹಿಂದೂ ಸಮಾಜ ಮರೀಲಿಲ್ಲ, ಯಾವತ್ತೂ ಮರೀಲಿಲ್ಲ. ಅನೇಕ ಸಲ ನಾವು ಯೋಚನೆ ಮಾಡಬೇಕಾದ್ರೆ ನಮ್ಮದೇ ಆಗಿರ್ತಕ್ಕಂಥ ದೌರ್ಬಲ್ಯದ ಕಾರಣಕ್ಕೆ ಹಿಂದೂ ಸಮಾಜಕ್ಕೆ ಸಾಮರ್ಥ್ಯ ಇಲ್ಲ, ಹಿಂದೂ ಸಮಾಜಕ್ಕೆ ಶಕ್ತಿ ಇಲ್ಲ. ಆದರೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ, ಇವತ್ತು ಪೂಜ್ಯ ಸ್ವಾಮೀಜಿಗಳ ಆಶೀರ್ವಚನದಲ್ಲಿ ಹಿಂದೂ ಸಮಾಜಕ್ಕೂ ಕೂಡ ಶಾಸ್ತ್ರ ಇದೆ, ಹಿಂದೂ ಸಮಾಜಕ್ಕೂ ಕೂಡ ತೇಜ ಇದೆ, ಹಿಂದೂ ಸಮಾಜಕ್ಕೂ ಕೂಡ ಲಾಂಗ್ ಮೆಮರೀಸ್ ಇದ್ದಾವೆ. ಸುದೀರ್ಘವಾಗಿರ್ತಕ್ಕಂಥ ನೆನಪು ಶಕ್ತಿ ಹಿಂದೂ ಸಮಾಜಕ್ಕೂ ಇದೆ ಅಂತಲೇ.